ಎಲ್ರಿಗೂ ನಮಸ್ತೆ. ಇಲ್ಲಿದೆ ನಿಜಕ್ಕೂ ಜಾದೂ ತರ ಕೆಲಸ ಮಾಡೋ ಪ್ಯಾರೆಂಟಿಂಗ್ ಟಿಪ್. ಏನಪ್ಪಾ ಅದು ಅಂದ್ರೆ, ದಿನ ಹೇಗೆ ಕಳೆದಿರ್ಲಿ, ಪ್ರತಿದಿನ ರಾತ್ರಿ ಮಲಗುವಾಗ ನಿಮ್ಮ ಮಕ್ಕಳ ಹತ್ರ ಹೋಗಿ 1 ನಿಮಿಷ ಅಥವಾ 2 ನಿಮಿಷ ಅವ್ರ ಜೊತೆ ಕೂತು ಒಂದು ಎರಡು ಅಫರ್ಮೇಷನ್ಸ್ ಹೇಳಿ, ಒಂದು ಎರಡು ಒಳ್ಳೆ ಮಾತುಗಳನ್ನ ಹೇಳಿ. ಏನು ಅವರಲ್ಲಿರುವಂಥ ಕ್ವಾಲಿಟೀಸ್ ನಿಮ್ಗೆ ಏನ್ ಇಷ್ಟ ಆಗಿದೆ, ಇವತ್ತಿನ ದಿನದಲ್ಲಿ ಏನಾದ್ರೂ ಒಳ್ಳೇದ್ ಮಾಡಿದಾಗ ಅವರ ಒಂದು ಒಳ್ಳೆ ಬಿಹೇವಿಯರ್ನ ನೀವು ಅಪ್ರಿಶಿಯೇಟ್ ಮಾಡೋದು, ಅಥವಾ ಇವತ್ತಿನ ದಿನ ನೀನ್ ಈ ಕೆಲ್ಸದಲ್ಲಿ ಹೆಲ್ಪ್ ಮಾಡಿದೆ, ನಂಗೆ ತುಂಬಾ ಇಷ್ಟ ಆಯ್ತು ಅಂತ ಹೊಗಳಿ, ಅಥವಾ ಇವತ್ತು ನೀನ್ ಆ ಸಿಚುವೇಶನ್ ಹೇಗೆ ಹ್ಯಾಂಡಲ್ ಮಾಡಿದೆ ಅದು ನಂಗೆ ತುಂಬಾ ಇಷ್ಟ ಆಯ್ತು, ಅಥವಾ ನೀನ್ ಯೋಚನೆ ಮಾಡೋ ರೀತಿ ನನ್ಗೆ ಇಷ್ಟ ಆಗ್ತಿದೆ, ಈ ತರ ಏನಾದ್ರೂ ಆಗಿರ್ಬಹುದು. ಒಂದು ಎರಡು ಒಳ್ಳೆ ಮಾತು ಅವರ ಬಗ್ಗೆ ಹೇಳಿ, ಅದು ಅವರಲ್ಲಿ ಒಂದು ಪ್ರೀತಿ ಅಥವಾ ವಿಶ್ವಾಸ, ಅವರಲ್ಲಿರೋ ಆತ್ಮವಿಶ್ವಾಸನ ಭದ್ರಗೊಳಿಸುತ್ತೆ. ಇದು ಮಕ್ಕಳನ್ನ ಪ್ರೇರೇಪಿಸುತ್ತೆ ಅವರ ಒಂದು ಗೋಲ್ಸ್ ಕಡೆಗೆ ಹೆಚ್ಚಿನ ವರ್ಕ್ ಮಾಡೋಣ, ಹೆಚ್ಚಿನ ಒಂದು ಡೆಡಿಕೇಶನ್ ಹಾಕೋಣ ಅಂತ. ಪ್ರತಿದಿನ ರಾತ್ರಿ ಇಷ್ಟು ಮಾಡಿ ಸಾಕು. ಮಗು ಹತ್ರ ಹೋಗಿ ಹಣೆ ಮೇಲೆ ಒಂದು ಮುತ್ಕೊಡಿ, ಒಂದು ಒಳ್ಳೆ ಹಗ್ ಮಾಡಿ, ಆ್ಯಂಡ್ ಅವ್ರಿಗೆ ದಿನದ ಆಕ್ಸಿಟೋಸಿನ್ ಪೋಷಂಟು ಸಿಕ್ಕುತ್ತೆ, ಅವರ ಆತ್ಮವಿಶ್ವಾಸ ಬೆಳೆಸುತ್ತೆ. ಹಾಗೆ ಒಂದು ಎರಡು ಒಳ್ಳೆ ಮಾತು, ಒಂದು ಎರಡು ಅಪ್ರಿಶಿಯೇಷನ್ ಕೊಡಿ, ಮಲಗ್ತಾರೆ, ಗುಡ್ ನೈಟ್ ಹೇಳಿ ಬನ್ನಿ, ಅಷ್ಟೇ ಮಾಡಿ ಸಾಕು. ದಿನ ಹೇಗೆ ಕಳೆದಿರ್ಲಿ, ನೆವರ್ ಮೈಂಡ್, ನೆವರ್ ಮ್ಯಾಟರ್. ಕೆಲವು ಸಾರಿ ಲೇಟ್ ಆಗಿರಬಹುದು, ಮಕ್ಳು ನಿದ್ದೆಗೆ ಜಾರಿದ್ರೂ ಪರವಾಗಿಲ್ಲ, ಇದನ್ನು ಮಾಡ್ಬಿಟ್ಟು ಬನ್ನಿ, ಅದು ಸ್ಟಿಲ್ ಕೆಲಸ ಮಾಡತ್ತೆ. ಪ್ರತಿದಿನ ಇದು ಒಂದು ಬೆಡ್ ಟೈಮ್ ರಿಚುವಲ್ ಅನ್ನೋ ಥರ ಮಾಡಿ, ಇದನ್ನ ಒಂದು ರೂಢಿ ಮಾಡ್ಕೊಳ್ಳಿ, ಅಭ್ಯಾಸ ಮಾಡ್ಕೊಳ್ಳಿ. ಇಷ್ಟು ಮಾಡಿ ಆಮೇಲೆ ಜಾದು ಇರುತ್ತೆ. ನಿಮಗ್ ನೀವೇ ನೋಡಿ, ನನ್ಗೆ ತಿಳಿಸಿ ಕಾಮೆಂಟಲ್ಲಿ how it works. Take care, stay happy, bye.